ನಮಸ್ತೆ.
ನಮಸ್ಕಾರ.
ಬಿಗ್ ಬಾಸ್ ನೋಡ್ತೀರಾ?
ಹೌದು.
ನಿಮಗೆ ತುಂಬಾ ಇಷ್ಟವಾದ ಕಂಟೆಸ್ಟೆಂಟ್ ಯಾರು ಚೆನ್ನಾಗಿ ಮಾಡ್ತಾ ಇರೋದು?
Gilli NATA.
ಚೆನ್ನಾಗಿ ಆಡ್ದಿರೋರು?
ಚೆನ್ನಾಗಿ ಆಡ್ತಾ ಇದ್ದವ್ರು ಅಂದ್ರೆ ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ.
ಹಾ, ಕರೆಕ್ಟಾಗಿ ಹೇಳ್ತೀವಿ. ತುಂಬಾ ಜನ ಇದ್ದಾರೆ.
ಹೌದು.
ಅಷ್ಟ್ ಜನದಲ್ಲಿ Gilli NATA ಒಬ್ಬರೇ ಆಡ್ತಾರೆ. Gilli NATA ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು.
ಅಂದ್ರೆ Gilli ನಟನ ಎಲ್ಲರೂ ಟಾರ್ಗೆಟ್ ಮಾಡ್ತಾರೆ.
ಚೆನ್ನಾಗಿ ಆಡ್ತಾ ಇರೋದಕ್ಕೆಲ್ವ ಟಾರ್ಗೆಟ್ ಮಾಡ್ತಾರದು.
ಒಳ್ಳೆ ಮಾತು ಹೇಳಿ. ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅವ್ನು ಹೊರಗಡೆ ಹೇಗಿದ್ರು ಅದೇ ತರ ಒಳಗಡೆನೂ ಇದ್ದಾರೆ.
ಹೊರಗಡೆ ಹೇಗಿದ್ದ ಹಂಗೆ ಒಳಗಡೆ ಹೋಗಿದ್ದೆ.
ಹೌದು.
ಹ್ಮ್ ಹ್ಮ್ ಆದ್ರೆ ಅವನಿಗೆ ಬರೀ ಟಾರ್ಗೆಟ್ ಮಾಡೋದಲ್ದೇ ತುಂಬಾ ಅವಮಾನಗಳು. ರಾತ್ರಿ ನೋಡಿದ್ರೆ ನೀವು ಅದೇ ಈ ತರ ಎಲ್ಲ ನೀವು ಬಟ್ಟೆ ಬಗ್ಗೆ ಎಲ್ಲ ಕೇವಲ ಅವ್ರು ಮಾತಾಡಿದ್ರು, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮಗೆ?
ಹೌದು. ಹೌದು. ಅದಕ್ಕೆ ಅವರೇ ಉತ್ತರ ಕೊಟ್ಟಿದಾರಲ್ಲ, Gilli NATA ಅವರೇ ಉತ್ತರ ಕೊಟ್ಟಿದ್ದಾರೆ ನೆನ್ನೆ ನೈಟೆ.
ಯಾರು? ಹಾ ಹಾ
ಅದಕ್ಕೆ ಅವರೇ ಉತ್ತರ ಕೊಟ್ಟಿದ್ದಾರೆ, ನಾವೇನ್ ಹೇಳೋದು?
ಅಲ್ವಾ?
ಹೌದು.
ಅಲ್ಲ ಬ್ರದರ್, ಈಗ ಎಷ್ಟೇ ಅವನು ಅವಮಾನ ಮಾಡಿದ್ರು ಕೂಡ ಏನೇ ಆದ್ರೂ ಕೂಡ ರಿಯಾಕ್ಟ್ ಮಾಡೋದಿಲ್ಲ, ಹೊಡೆದ್ರು ಕೂಡ ಅದೇ ಜಾಗದಲ್ಲಿ ಬೇರೆ ರೀತಿ ಏನಾಗ್ತಿತ್ತು?
ಅದು ಬೇರೆ ರೀತಿ ಇದ್ರೆ ಬೇರೆ ತರನೇ ಆಗ್ತಿತ್ತು. ಅವ್ರು ಹೊರಗಡೆ ಯಾವ ತರ ನೋವು ಅನುಭವಿಸಿದಾರೆ, ಒಳಗಡೆ ಅದೇ ರೀತಿ ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇರೋದು.
ಹ್ಮ್, ಅಂದ್ರೆ ನೋವು ಅನುಭವಿಸೋದಕ್ಕೆ ಎಲ್ಲ ತಳ್ಕೊಂಡು ತಳ್ಕೊತಾ ಇದ್ದೇನೆ ನಾನು.
ಹೌದು.
ಆಮೇಲೆ ಯಾರು ಬೈದ್ರು ಏನಂದ್ರು ಕೂಡ ಇದ್ ಮಾಡ್ತಾ ಇಲ್ಲ, ಎಲ್ರು ಕೂಡ ಅವನ್ನೇ ಟಾರ್ಗೆಟ್ ಮಾಡಿದ್ರು.
ಹೌದು.
ಈಗ ಅವ್ರಿಬ್ರು ಜಗಳಾಡುವಾಗ ಯಾರೊಬ್ರು ಕೂಡ ಬಿಡ್ಸಕ್ ಹೋಗ್ಲಿಲ್ಲ.
ಹೌದು.
ಏನ್ ಏನ್ಕೋಸ್ಕರ ಅವ್ರು ಯಾರು ಯಾರು ಹತ್ರಕ್ಕೆ ಹೋಗ್ಲಿಲ್ವಲ್ಲ?
ಅದೇ ಆ ಹುಡ್ಗಿ ಒಂದ್ ಸ್ವಲ್ಪ ರಾಂಗ್ ಆಗಿ ಆಡ್ತಾ ಇದ್ದಾಳೆ, ಅದರಿಂದ ಯಾರು ಅವಳು ಅವಳನ್ ಕಂಡ್ರು ಯಾರಿಗೂ ಆಗ್ತಾ ಇಲ್ಲ.
ಹಾ ಹಾ
ಈಗ ನೋಡೋಣ, ಇವನೇ ಏನಾದ್ರು ಉತ್ತರ ಕೊಡ್ತಾನೆ, ಯಾಕೆ ಗೊತ್ತು ಅವನಿಗೆ, ಅವ್ರಿಗೆ ಎಲ್ಲಾರ್ಗೂ ಗೊತ್ತು Gilli NATA ಅವ್ರು ಉತ್ತರ ಕೊಟ್ಟೆ ಕೊಡ್ತಾರೆ ಅಂತ.
ಹ್ಮ್ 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 ಅಲ್ಲ, ಈಗ ಇಲ್ಲಿ ಮತ್ತೆ ರಿಷಾ ಇಬ್ರು ಜಗಳಾಡುವಾಗ ಈ ಚಿಕ್ಕ ಹುಡುಗಿ ರಕ್ಷಿತಾ ಬಿಟ್ರೆ ಯಾರು ಕೂಡ ಹತ್ರ ಬಂದು ಜಗಳನೇ ಬಿಡಿಸ್ತಾ ಹೋಗ್ಬಿಟ್ರು, ದೂರದಲ್ಲಿ ನಿಂತ್ಕೊಬಿಟ್ರು.
ಅದಕ್ಕೋಸ್ಕರ ಎಲ್ಲಾರು ವೇಟ್ ಮಾಡ್ತಾ ಇದಾರೆ. ಹೌದು. ಹೌದು.
ಅಂದ್ರೆ ಅಂದ್ರೆ ಆಟ ಆಡೋಕೋ ಸ್ವಾರ್ಥಕ್ಕೋಸ್ಕರ ಮನುಷ್ಯನ ಮನುಷ್ಯ ಏನಾದ್ರೂ ಜನ ರಿಯಾಕ್ಟ್ ಮಾಡೋದಿಲ್ಲ.
ಅದು ಅವ್ರವ್ರ ಇದಕ್ ಬಿಟ್ಟಿದ್ದು, ನಾವ್ ಹೇಳಕ್ಕಾಗಲ್ಲ ಅದು. ಅದು ಅವ್ರಿಗೆ ಅನ್ಸ್ಬೇಕಿತ್ತು.
ಹ್ಮ್ ಹ್ಮ್ ಅಲ್ಲ, ಅವ್ಳು ಚಿಕ್ಕ ಹುಡುಗಿ ಓಡ್ಬಂದು ಬಿಡಿಸ್ತು ಆದ್ರೆ ಅವಳು ಯಾರು ಬರ್ದೇ ಹೋಗ್ಬಿಡ್ಬೋದು.
ಯಾಕೆಂದ್ರೆ ಅವನು ಅವಳಿಗೆ ಸಪೋರ್ಟ್ ಮಾಡಿದ್ದ, ಅದಕ್ಕೋಸ್ಕರ ಆ ಹುಡ್ಗಿ ಬಂತು ಅದರಿಂದ.
ಹ್ಮ್ ಹ್ಮ್ ಅದಕ್ಕೋಸ್ಕರ.
ಹಾ.
ಹ್ಮ್ ಈಗ Gilli ನಟನ ತುಂಬಾ ಇದು ಏನು ಎಲ್ಲರೂ ಟಾರ್ಗೆಟ್ ಮಾಡ್ತಾರೆ, ಏನ್ ಕಾರಣಕ್ಕೆ ಮಾಡ್ತಿದ್ದಾರೆ ಅನ್ಸುತ್ತೆ ನಿಮಗೆ?
ಅದೇ ಗೊ- ಹೇಳ್ತಾ ಇದ್ದಾನಲ್ಲ, ಅವ್ನು ಯಾವ ತರ ಇದ್ದಾನೆ ಅದೇ ರೀತಿ ಹೇಳ್ತಾನೆ ಇರ್ತಾನೆ. ಹೋದ್ ಸತಿ ಇವಾಗ ಹನುಮಂತ ಯಾವ ತರ ಗೆದ್ದ ಆ ತರ ಗೆಲ್ಬೋದು ಅನ್ನೋ ಒಂದು ಎಲ್ಲಾರ್ಗೂ ಇದೆ, ಅವ್ನು ಗೆದ್ದೇ ಗೆಲ್ತಾನೆ ಅಂತ. ಅದಕ್ಕೋಸ್ಕರ ಅವನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಫಸ್ಟ್ ಅವನ್ನ ಹೊರಗಡೆ ಹಾಕ್ಬೇಕು ಅಂತ.
ಅವ್ನು ಹೊರಗಡೆ ಹಾಕ್ಬೇಕು, ಅವನೊಬ್ಬ ಹೋಗ್ಬಿಟ್ರೆ ಯಾರೋ ಗೆದ್ಕೋಬಹುದು ಅಂತ ಪ್ಲಾನಿಂಗ್ ಐತೆ ಎಲ್ರಿಗೂ.
ಹೌದು. ಹೌದು.
ಇವಾಗ ಬನಿಯನ್ ಬಗ್ಗೆ ನೀವು ಬನಿಯನ್ ಹಾಕೊಂಡೆ ನಾನು ಬಡವ ಅಂತ ತೋರಿಸ್ಕೊಂಡು ಬಿಗ್ ಬಾಸ್ ಗೆದ್ಕೊಂಡು ಹೋಗಕ್ಕೆ ನೀನ್ ಪ್ರಯತ್ನ ಪಡ್ತಾ ಇದೀಯ ಅಂತ ರಿಷಾ ಹೇಳ್ತಾಳೆ.
ಹ್ಮ್.
ಅವ್ನ ನಿಜವಾಗ್ಲೂ ರೀತಿ ಮಾಡ್ತಾ ಇದ್ದಾನ ಅಂತ ಅನ್ಸುತ್ತೆ ನನಗೆ.
ಇಲ್ಲ ಇಲ್ಲ, ಅದನ್ನೇ ನಾನು ಹೇಳಿಲ್ವಾ ಅವಾಗ್ಲೇನೆ, ಹೊರಗಡೆ ಯಾವ ತರ ಇದ್ದ ಅವನು, ಹಳ್ಳಿಯಲ್ಲಿ ಯಾವ ತರ ಬನೀನೇ ಹಾಕೊಂಡೇ ಓಡಾಡೋದು, ಬನೀನು ಪಂಚೆ ಹಾಕೊಂಡೇ ಓಡಾಡೋದು, ಬನ್ನಿ ಎಲ್ಲಾರು ಫುಲ್ ಶರ್ಟ್ ಏನ್ ಹಾಕೊಂಡು ಓಡಾಡೋಲ್ಲ.
ಹ್ಮ್
ಅವನು ಹಳ್ಳಿಲಿ ಯಾವ ಊರುಗಡೆ ಯಾವ ತರ ಇದ್ದ ಅದೇ ರೀತಿ ಒಳಗಡೆನೂ ಆಡ್ತಾ ಇದ್ದಾರೆ.
ನೀವು ಹಳ್ಳಿಯವರ?
ಹೌದು.
ಹಂಗ ನಿಮ್ಗೆ ಅದ್ರ ಬಗ್ಗೆ ಗೊತ್ತಿರುತ್ತೆ. ಈಗ ನಿಮ್ ಬಟ್ಟೆ ಮುಖ್ಯ ಅಲ್ಲ ಅಂತ ಎಷ್ಟೋ ಜನ ಹೇಳ್ತಾರೆ. ಈಗ ನೀವ್ ಹೇಳ್ದಂಗೆ ಹೋದ್ ಸರಿ ಒಬ್ಬ ಲುಂಗಿ ಹಾಕೊಂಡೆ ಗೆದ್ದು ಬಿಟ್ಟ, ಇವ್ರು ಬನೀನ್ ಹಾಕೊಂಡು ಓಡಾಡ್ತಾನಲ್ಲ, ಅವನ್ ಇಷ್ಟ, ಇವ್ರು ಇರೋರು ಹಾಕೋತಾರೆ, ಇಲ್ದೇದವ್ರು ಯಾಕೆ ಹಿಂಗೆಲ್ಲ ಟೀಕೆ ಮಾಡ್ಬೇಕು?
ಹೌದು. ಹೌದು. ಅದನ್ನೇ
ಅದಕ್ಕೆ ಜನ ತುಂಬಾ ಜನ ತುಂಬಾ ಆ ಒಡೆದಾಗಿರ್ಬೋದು, ಬಟ್ಟೆ ಬಗ್ಗೆ ಮಾತಾಡೋಕ್ಕೆ ಅವ್ರನ್ನ ಹೊರಗಡೆ ಕಳಿಸ್ಬೇಕು ಅಂತಿದ್ದಾರೆ ವಿಶ್ವ. ನಿಮ್ಮ ಪ್ರಕಾರ?
ಅದೇ ಅದು ಅವ್ನ್ ರಿಯಾಕ್ಟ್ ಮಾಡಿದ್ರೆ ಅದು ನೆನ್ನೆನೆ ಅವ್ರ ಹೊರಗಡೆ ಕಳಿಸ್ಬೋದಾಗಿತ್ತು. ಅವರೇ ರಿಯಾಕ್ಟ್ ಮಾಡಿಲ್ಲ ಅಂದ್ಮೇಲೆ ಅವನೇ ಉತ್ತರ ಕೊಟ್ಟಿದ್ದಾರೆ ರಾತ್ರಿನೇ, ಅದಕ್ಕೆ ನಾವೇನ್ ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್ ಈ ಸರಿ ಯಾರು ಗೆಲ್ಬೇಕು ಅನ್ಸುತ್ತೆ ನಿಮ್ ಪ್ರಕಾರ?
Gilli NATA.
ಗಿಲ್ಲಿ ಗಿಲ್ಲಿ ಗೆಲ್ಬೇಕು ಅಂತೀರ. ಆದ್ರೆ ಗಿಲ್ಲಿಗೆ ಮೂರು ಜನ ಹೆಣ್ಮಕ್ಳು ತ್ರಿಮೂರ್ತಿಗಳ ತರ, ಯಾರು ರಿಕ್ಷಾ ಆಗಿರ್ಬೋದು, ಮತ್ತೆ ಇನ್ನೊಬ್ರು ಕಾವ್ಯ ಕಾವ್ಯ ಆಗಿರ್ಬೋದು, ರಕ್ಷಿತಾ ರಕ್ಷಿ ರಕ್ಷಿತಾ ಅಲ್ಲ, Rakshita shetty ಒಂದ್ಸಲ ಲವ್ ಮಾಡ್ತೀನಿ, ನಾನು ಇಷ್ಟಪಡ್ತಾನೆ ಅಂತ ಹೇಳ್ತಾ ಇದ್ಲು ಅವಳು. ಹಾ, ಈಗ ನೀವು ಅಣ್ಣ, ಈಗ ನಿಮ್ಗೆ ಗೊತ್ತಿದೆ, ಇವ್ ಯಾರು ಇದು ಕಾವ್ಯ ಅವ್ರದ್ದು ಇಬ್ಬರದ್ದು ಲವ್ ಸ್ಟೋರಿ ಚೆನ್ನಾಗಿತ್ತು ಅಂತ ಜನ ಎಲ್ಲ ಒಪ್ಕೋತಿದ್ರು. ಆದ್ರೆ ಕಾವ್ಯ ಇದಕ್ಕಿದ್ದಂಗೆ ಉಲ್ಟಾ ಹೊಡೆದ್ಕೊಂಡು ನಾನು ಲವ್ ಮಾಡ್ತಾ ಇಲ್ಲ, ರಾಖಿ ಕಟ್ಟಿದ್ದೀನಿ ಬೇಡ ಅಂತ, ಆದ್ರೂ ಕೂಡ ಅವ್ನು ನಾನು ಏನೇ ಇಷ್ಟಪಡ್ತೀನಿ ಅಂತಾನೆ. ಇದ್ರ ಬಗ್ಗೆ ಏನನ್ಸುತ್ತೆ ಲವ್ ಬಗ್ಗೆ?
ಆದ್ರೂ ಅವ್ರವ್ರಿಗೆ ಬಿಟ್ಟಿದ್ದು, ಅದನ್ನ ನಾವೇನ್ ಹೇಳಕ್ಕಾಗಲ್ಲ, ಅವ್ರವ್ರ ಮನ್ಸಿಗೆ ಬಿಟ್ಟಿದ್ದು ಅದು.
ಈಗ ಈಗ ರಿಷಾನ ಆಕ್ಚುಲಿ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಲವ್ ಮಾಡ್ತಾ ಇದ್ದ, ಯಾರು ಇಬ್ರು ಲವ್ ಮಾಡ್ತಾರೆ ತರ ಡ್ರಾಮಾಗಳು ಮಾಡ್ತಾ ಇದ್ದ. ಆದ್ರೆ ರಿಷಾನ ಒಂದೇ ಸರ್ ಬಿಟ್ಟ ಬಿಟ್ಟ. ಆದ್ರೆ
ಅದೇ ಅವ್ನು ಅವ್ನ್ ನೆನ್ನೆ ರಾತ್ರಿನೇ ಹೇಳಿದಾನೆ, ಏನಕ್ಕೆ ಬಿಟ್ಟೆ ನಾನು ಅಂತ, ನಿನ್ ಬುದ್ಧಿ ಗೊತ್ತಾಗೆ ನಾನು ನಿನ್ನನ್ನ ದೂರ ಇಟ್ಟಿದ್ದು ಅಂತ.
ಹಾ
ಯಾಕೆಂದ್ರೆ ಇವಳು ಈ ತರ ಆಡ್ತಾಳೆ ಅಂತ ನಾನು ದೂರ ಇಟ್ಟಿದ್ದೇನೆ ಅಂತ ಅವಳೇ ಅವನೇ ಬಾಯ್ಬಿಟ್ಟು ಹೇಳಿದ್ರಿಂದ ನಾವೇನ್ ಹೇಳಕ್ಕಾಗಲ್ಲ ಅದಕ್ಕೆ.
ಆದ್ರೆ ನೀನು ಕಾವ್ಯ ಎಷ್ಟೇ ಸರಿ ಆ ರೀತಿ ಇದ್ ಮಾಡಿದ್ರು, ತಪ್ಪು ಮಾಡಿದ್ರು, ಎಷ್ಟೇ ಸರಿ ಬೈದ್ರು ಕಾವ್ಯ ಅವಳಿಂದಲೇ ತಿರ್ಗಾಡ್ತಾನೆ.
ಯಾಕೆಂದ್ರೆ ಕಾವ್ಯ ಕಾವ್ಯ ನೆನ್ನೆ ಅದನ್ನು ಹೇಳಿದಲ್ಲ ಕಾವ್ಯ, ಅವನು ನನಗ್ ಬೇಜಾರ್ ಆಗೋ ರೀತಿ ಯಾವತ್ತೂ ನಡ್ಕೊಂಡಿಲ್ಲ, ಅದರಿಂದ ನನಗೂ ಏನ್ ತೊಂದರೆ ಆಗಿಲ್ಲ ಅಂತ.
ಆದ್ರೆ ಅವಳು ಬೇಜಾರ್ ಮಾಡ್ಕೊಳಂಗೆ ಅವಳು ನಡ್ಕೊಂತು. ಕಿಚ್ಚ ಸುದೀಪ್ ಸರ್ ಬಂದಾಗ ನೋಡಿರ್ಬೋದು, ಟಾರ್ಗೆಟ್ ಯಾರು ಮಾಡಿರಿ ಅಂತ ಅಂದ್ರೆ ಗಿಲ್ಲಿಗಳದ್ದು.
ಹೌದು, ಅದೇ ಅವ್ನ್ ಗೆಲ್ತಾನೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಎಲ್ಲರಿಗೂ ಐತೆ, ಅದಕ್ಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಹ್ಮ್ ಅಂದ್ರೆ ಅದು ಏನೋ ತಪ್ಪು ಅಂತ ಅನ್ಸಿಲ್ವಾ? ಯಾಕೆಂದ್ರೆ ಈಗ ಸ್ಟಾರ್ಟಿಂಗ್ ಇಂದ ಗಿಲ್ಲಿ ಜೊತೆಲೇ ಬಂದಿದ್ಲು.
ಅವಳು ಕಾಂಪಿಟೇಟರ್ ಆಗಿ ನೋಡ್ಬೇಕಾ ತಪ್ಪು ಅಂತ ಯಾರಿಗೂ ಅನ್ಸಲ್ಲ. ಸ್ಪರ್ಧೆಯಾಗಿ ಅವಳು ಸ್ಪರ್ಧೆಯಾಗಿ ನೋಡಿದಾಗ ಅದು ತಪ್ಪು ಅಂತ ಯಾವ ರೀತಿನೂ ಅನ್ಸಲ್ಲ.
ಅಂದ್ರೆ ಈಗ ಜನ ಜನ ಅಂತಾರೆ ಇವಳು ಇಷ್ಟು ದಿನ ಇಲ್ಲಿ ಗಂಟ ಬರ್ಬೇಕಂದ್ರೆ ಮುಖ್ಯ ಕಾರಣನೇ ಕಾವ್ಯ ಗಿಲ್ಲಿಯಿಂದ ಗಿಲ್ಲಿಯಿಂದ ಸಿಂಪತಿ ಪಡ್ಕೊಂಡ.
ಫ್ರೆಂಡ್ಶಿಪ್ ಏನಿದ್ರು ಹೊರಗಡೆ ಇರ್ಬೋದು,
ಈಗ ಒಂದು ಸೂರಜ್ ಬಂದ ತಕ್ಷಣನೇ ಗಿಲ್ಲಿ ಬಿಟ್ಬಿಟ್ಟು ಈಗ ಬೇರೆ ಹತ್ರ ಡಬಲ್ ಗೇಮ್ ಮಾಡ್ತಿದ್ದಾಳೆ ಅಂತ ಜನ ಅಂತಾರೆ.
ಅದೇ ಅವ್ರವ್ರ ಆಟ ಅವ್ರವ್ರು ಸ್ಟಾರ್ಟ್ ಮಾಡಿದ್ದಾರೆ.
ಅವ್ರ ನಿಜವಾದ ಆಟ ಈಗ ಶುರುವಾಗುತ್ತೆ.
ಅದು
ಅದು ಇಂಥ ಇದರಲ್ಲಿ ಒಬ್ಬ ಅಮಾಯಕ ಹಳ್ಳಿಯಿಂದ ಹೋದಂತ ಒಂದು ಕತೆ ಏನಾಗುತ್ತೆ? ಈ ನೀವು ಗೆಲ್ತಾರೆ
ಅವನ್ ಅವ್ರ ಅವನ ರೀತಿ ಇದ್ದಾಗ ಅವ್ನು ಆಟ ಆಡ್ತಾನೆ, ಗೆಲ್ದೆ ಗೆಲ್ತಾನೆ ಅನ್ನೋ ಕಾನ್ಫಿಡೆನ್ಸ್ ಎಲ್ಲರಿಗೂ ಇರುತ್ತೆ.
ಹ್ಮ್ ಆಮೇಲೆ Rakshita shetty ಬಗ್ಗೆ ನಿಮ್ಮ ಅಭಿಪ್ರಾಯ?
Rakshita shetty ಅದೇ ಒಳ್ಳೆ ಒಂದು ಒಳ್ಳೆ ಹುಡುಗಿ, ಒಂದ್ ಒಳ್ಳೆ ಹುಡುಗಿ, ಚಿಕ್ಕ ಹುಡುಗಿ ಅಂದ್ರೆ ಏನು ಗೊತ್ತಾಗಲ್ಲ ಅನ್ನೋ ರೀತಿ ಅವಳು ಇದ್ದಾಳೆ. ಅಂದ್ರೆ ಮುಂದಿನ ದಿನ ನೋಡ್ಬೇಕು ಯಾವ ತರ ಆಗುತ್ತೆ ಅಂತ.
ಇವಾಗ ಇದೇ Rakshita shetty ಬಗ್ಗೆ ಆ ಏನೋ ಇವಳು ಒಂದು ಕಂಪ್ಲೇಂಟ್ ಮಾಡ್ತಾಳೆ, ಯಾರು ಅಶ್ವಿನಿ ಗೌಡ, ಕಲಾವಿದರನ್ನ ನಿಂದಿಸ್ತಾ ಇದೆಯಾ ನೀನು ಅನ್ಕೊಂಡು.
ಹೌದು.
ಆಕ್ಚುಲಿ ಅದು ಹೊರಗಡೆ ಕೇಸು ಆಗಿದೆ, ನೀವು ಮೊನ್ನೆ ಏನೋ ಕೇಸ್ ಮಾಡಿದಾರೆ ಒಬ್ರು.
ಹ್ಮ್.
ನಿಜವಾಗ್ಲೂ ಅವಳು ನಿಂದಿಸಿದ್ಲ?
ಇಲ್ಲ ಇಲ್ಲ, ಅದು ಎಪಿಸೋಡ್ ನೋಡೋರ್ಗ್ ಗೊತ್ತು, ಅದ್ ಯಾವತ್ತೂ ಆ ತರ ಅವಳು ಆ ತರ ಮಾತಾಡಿಲ್ಲ. ಅದೇ ನೀವು ಹಾಕೋ ಓಟು ನನ್ನ ಕಾಲಕ್ಕೆ ಸಮಾನ ಅಂತ ಹೇಳಿದಾಳೆ ಅಷ್ಟೇ. ಅದು ಅದು ಕಲಾವಿದಕ್ಕೆ ಯಾವತ್ತೂ ಅವಳು ಈ ತರ ಮಾತಾಡಿಲ್ಲ.
ಅಶ್ವಿನಿ ಗೌಡನೇ ಏನಾರು ಒಂದ್ ಕಡೆ ಟರ್ನ್ ಮಾಡಿದ್ಲಾ ಅವಳು ಹೇಳೋದನ್ನ ಬೇರೆ ರೀತಿ?
ಅದೇ ಇವ್ರು ಅಶ್ವಿನಿ ಗೌಡ ಅವರು ತಿರುಗಿಸ್ತಾ ಇದ್ದಾರೆ ಅಷ್ಟೇ ಅದನ್ನು.
ಹಾ, ಇವಾಗ ಇನ್ನೊಂದ್ ಕಡೆ ಅಣ್ಣ ಸ್ಟಾರ್ಟಿಂಗ್ ಇದ್ದಾನು ಅಶ್ವಿನಿ ಗೌಡ ಗಿಲ್ಲಿ ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಬರ್ತಾನೆ ಇದ್ದಾರೆ, ಏನ್ ಅನ್ಸುತ್ತೆ?
ಅಶ್ವಿನಿ ಗೌಡ ಒಂದು ಅವ್ರಿಗೊಂದು ಒಳಗಡೆ ಒಂದು ನ್ಯೂಸ್ ಬೇಕು, ಆ ನ್ಯೂಸು ಗಿಲ್ಲಿ ಅಷ್ಟೇ.
ಒಟ್ನಲ್ಲಿ ಇಲ್ಲಿ ಗಿಲ್ಲಿ ಇದ್ರೆ ಅಶ್ವಿನಿ ಗೌಡ.
ಹೌದು, ಅಶ್ವಿನಿ ಗೌಡ ಏನು ಅಂತ ತೋರ್ಸಕ್ಕೆ ಗಿಲ್ಲಿನೇ ಬೇಕಾಗಿತ್ತು.
ಹಾ,
ಯಾಕೆಂದ್ರೆ ಬೇರೆ ಹತ್ರ ಯಾರ ಹತ್ರನೂ ಅಷ್ಟೊಂದು ಜೋರಾಗಿ ಮಾತಾಡಕ್ ಆಗಲ್ಲ. ಯಾಕೆಂದ್ರೆ ತಿರುಗಿಸ್ ಮಾತಾಡ್ತಾರೆ. ಇವ್ರು ಮಾತಾಡೋ ಮಾತುಗಳಿಗೆ ಗಿಲ್ಲಿ ಸ್ವಲ್ಪ ಕಾಮಿಡಿಯಾಗಿ ತಗೋತಾನೆ ಅಂತ ಗಿಲ್ಲಿನೇ ಟಾರ್ಗೆಟ್ ಮಾಡ್ತಾರೆ.
ಬಾಳು ನಿಪ್ಪನಾಳ್ ಅವರು ಇದ್ದಾರೆ ಒಳಗಡೆ, ಅವ್ರ ಬಗ್ಗೆ
ಅವ್ರು ಬಿಡಿ, ಸೈಲೆಂಟ್ ಕಿಲ್ಲರ್ ಅವರು.
ಸೈಲೆಂಟ್ ಕಿಲ್ಲರ್, ಸೈಲೆಂಟ್ ಕಿಲ್ಲರ್ ಅಂದ್ರೆ ಎಲ್ಲರೂ ಕೂಡ ಗೆಲ್ಬೇಕು ಅನ್ನೋದಕ್ಕೋಸ್ಕರ ಅವ್ರದೇ ಆದ ಒಂದು ಒಂದು ಆಟ ತೋರಿಸ್ಕೊಂಡು ನೈಸ ಹೋಗ್ತಾರೆ.
ಹೌದೌದು,
ಗಿಲ್ಲಿ ಒಬ್ಬ ಎಲ್ಲದಕ್ಕೂ ಹೊರಗಡೆ ಬರ್ತಾರೆ.
ಹಾ,
ಈ ಕಾಕ್ರೋಚ್ ಸುಧಿ
ಅವ್ರದ್ದೇನು ಪರ್ಫಾರ್ಮೆನ್ಸ್ ಇಲ್ಲ ಬಿಡಿ. ಅವ್ರು ಬರೀ ಅವ್ರ ಇವ್ರ ಹತ್ರ ಅವ್ರ ಇವ್ರ ಫಿಲಮ್ ಅಲ್ಲಿ ಅಷ್ಟೇ ವಿಲನ್ ಅವರು.
ಅಲ್ಲ ಹೊರಗಡೆ ಸಿನಿಮಾದಲ್ಲಿ ಹೌದು
ಸಾಧು ಸಾಧು ಪ್ರಾಣಿ ಆಗಿದ್ದಾರೆ ಒಳಗಡೆ ಹೋಗಿ.
ಹೊರಗಡೆ ಹೋಗಿ ಅಂದ್ರೆ ಸಾಧು ಪ್ರಾಣಿ ಆಗಿದ್ರು ಅಥವಾ ಗೆಲ್ಕೋಸ್ಕರ ಸಾಧು ಪ್ರಾಣಿ ತರ ಆಕ್ಟ್ ಮಾಡ್ತಾರೆ ಎಲ್ರು.
ಆ ಗೆಲ್ಲಕ್ಕೋಸ್ಕರ ಅಂದ್ರೆ ಅವ್ರ ಇವ್ರ ಹತ್ರ ಬಕೆಟ್ ಇಟ್ಕೊಂಡೆಲ್ಲ ಬರಬಾರ್ದು.
ಹ್ಮ್
ಇದ್ರೆ ಅವ್ರ ಇಂಡಿವಿಜುವಲ್ ಗಿಲ್ಲಿ ಆಡ್ತಾ ಇದ್ದಾರೆ, ಆ ತರ ಆಡಿದ್ರೆ ಅವಾಗ ಏನೋ ಅನ್ಕೋಬಹುದು.
ಅಂದ್ರೆ ಗಿಲ್ಲಿ ಇಷ್ಟ ಆಗ್ತಿರೋದು ಫೇಸ್ ಟು ಫೇಸ್ ಮಾಡ್ತಾನೆ, ಅದಕ್ಕೋಸ್ಕರನೇ.
ಹೌದು, ಏನೇ ಇದ್ರು ಅವ್ನ್ ಆಕ್ಚುಲ್ ಏನೇ ಇದ್ರೆ ರೀಸನ್ ಅಲ್ಲೇ ಹೇಳ್ತಾನಲ್ಲ, ಅದಕ್ಕೋಸ್ಕರ.
ಹ್ಮ್ ಚಂದ್ರಪ್ರಭಾ ಅವ್ರ ಬಗ್ಗೆ ಅನಿಸುತ್ತಾನೆ,
ಅವ್ರದ್ದು ಏನೋ ಅವ್ರ ಬಗ್ಗೆ ಅಷ್ಟೊಂದು ನನ್ಗೆ ಅಭಿಪ್ರಾಯನೇ ಇಲ್ಲ.
ಯಾಕಂದ್ರೆ ಅವರು ಒಳ್ಳೆ ಕಾಮಿಡಿ
ಕಾಮಿಡಿಯನ್ನೇ ಆದ್ರೆ ಒಳಗಡೆ ಹೋಗಿ ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ, ಕಾಮಿಡಿನೇ ಇಲ್ಲ ಅವ್ರದ್ದು.
ಯಾಕೆ ಹಂಗಾಯ್ತು ಅಂತ ಅನ್ಸ್ತಾರೆ?
ನಾ ಅದೇ ಗೊತ್ತಾಗ್ತಾ ಇಲ್ಲ.
ಯಾಕಂದ್ರೆ ಇವತ್ತು ಗಿಲ್ಲಿ ಅವ್ರಿಗೆ ಹೈಲೈಟ್ ಆಗ್ತಾ ಇದಾರೆ, ಅವ್ರು ಕಾಮಿಡಿ ಮಾಡ್ತಾರೆ.
ಅದೇ ಇವ್ನು ಮಾಡ್ಬೇಡ ಮಾಡ್ಬೇಡ ಅಂತ ಇವರೇ ಅವಾಯ್ಡ್ ಮಾಡ್ತಾ ಇದಾರೆ ಅವ್ರನ್ನ. ಇವ್ರಿಗೆ ಅವ್ರಿಗೆ ಒಳಗ ಹೊರಗಡೆ ಅವ್ರ ಕಾಮಿಡಿಯಿಂದಾನೇ ಒಳಗ ಇಷ್ಟೆಲ್ಲ ಬೆಳೆಯಕ್ ಸಾಧ್ಯ, ಅದನ್ನೇ ಅವ್ರು ಮಾಡ್ತಾ ಇಲ್ಲ. ಗಿಲ್ಲಿ ಹೇಳ್ತಾರದು ಅದನ್ನೇ, ನಾನು ಬಂದಿರೋದೇ ಕಾಮಿಡಿ ಪ್ರೋಗ್ರಾಮ್ ಇಂದ, ನಾನು ಕಾಮಿಡಿನೇ ಮಾಡ್ಕೊಂಡಿರ್ತೀನಿ. ಇವ್ರು ಮಾಡ್ತಿರೋದೇ ಕಾಮಿಡಿಯಿಂದ, ಇವ್ರು ಮಾಡ್ಬೋದು, ಇವ್ರು ಮಾಡ್ತಾ ಇಲ್ಲ.
ಈಗ ರಾತ್ರಿ ಅಣ್ಣ ಆ ಹುಡುಗಿ ಚಿಕ್ಕ ಹುಡುಗಿ ಮಸಿ ಬಳಸೋ ಒಂದು ಇದಿತ್ತಲ್ಲ, ಅದರಲ್ಲಿ ಒಂದು ಮಾತು ಎಕ್ಸ್ಟ್ರಾ ಹೇಳಿದ್ರು, ನಾನು ನಿನ್ನ ಹೊರಗಡೆ ಕಳ್ಸೇನ ಇಲ್ಲಿ ಇರ್ತೀನಿ ಅಂತ
ಅದು ನಿಜ. ಅಶ್ವಿನಿ ಅವ್ರು ಬಂದ್ಮೇಲೆ ಅವ್ರ ಹುಡುಗಿ ಈಚೆ ಬರೋದು.
ಹಂಗಂತೀರ?
ಹೌದು, ಖಂಡಿತ ಹೌದು.
ಯಾವ ಕಾರಣಕ್ಕೆ?
ಅವು ಆ ಹುಡುಗಿನೇ ಓಪನ್ ಆಗಿ ಹೇಳಿದಾಳಲ್ಲ, ಅವಳಿಗೆ ಇರೋ ಕಾನ್ಫಿಡೆನ್ಸ್ ನಮ್ಗಿರ್ಬಾರ್ದಾ?
ಯಾರು ಆ ಥರ ಮಾತಾಡಿಲ್ಲ, ಅವ್ರವ್ರ ಕಂಪ್ಲೇಂಟ್ಗಳು ಹೇಳ್ತಿದ್ರು. ಆ ಹುಡುಗಿ ಒಂದು ಮುಂದೆ ಒಂದು ಹೆಜ್ಜೆ ಹೋಗಿ ನಿಮ್ಮನ್ನ ಕಳ್ಸೇ ನಾನು ಇಲ್ಲಿರ್ತೀನಿ ಅಂತ ವಾಪಸ್ ಹೇಳಿದ್ರು.
ಅದನ್ನ ಮುಂಚೆನೆ ಗಿಲ್ಲಿನೂ ಹೇಳಿದ್ದಾನೆ, ನಿಮ್ಮನ್ ಕಳ್ಸೆ ನಾನು ಹೋಗೋದು.
ಹ್ಮ್ ಹೌದೌದು. ಹ್ಮ್ ಹ್ಮ್ ಈಗ ಈಗ ನಿಮ್ಗೆ ಅನ್ಸೋ ಪ್ರಕಾರ ಲಾಸ್ಟ್ ಅಲ್ಲಿ ಒಂದು ತೋರ್ಸೋಣ ಏನಂದ್ರೆ, ಎಲ್ಲರೂ ಬ್ಯಾಗ್ ಗಳ ಸೂಟ್ ಕೇಸ್ ತಗೊಬನ್ನಿ ಹೊರಗಡೆ ಅಂತ ಹೇಳಿದ್ರು, ಯಾರೋ ಒಬ್ರು ಕಳಿಸ್ತೀವಿ ಅಂತ ಹೇಳಿದ್ರು. ಆಗ ಲಾಸ್ಟ್ ಅಲ್ಲಿ ಒಂದ್ಸರಿ ಇದು ಅಶ್ವಿನಿ ಅವರೇ ಬ್ಯಾಗ್ ತಗೋ ಸೂಟ್ ಕೇಸ್ ಹೊರಗಡೆ ಹೋಗ್ತಾರೆ ನೋಡಿದ್ರಲ್ಲ, ಅಂದ್ರೆ ಅವ್ರು ಹೋಗ್ಬೇಕಾ ಅದು ಇರ್ಬೇಕಾ ಬಿಗ್ ಬಾಸ್ ಅಲ್ಲಿ?
ಹೌದೌದು, ನೋಡ್ದೆ. ಹ್ಮ್, ನನ್ಗೆ ನನ್ಗನ್ಸೋ ಪ್ರಕಾರ ಹೋಗ್ಬೇಕು ಅನ್ಸುತ್ತೆ.
ಅಲ್ಲ ಅವ್ರು ಹೊಟ್ಟೋದ್ರೆ ಗಿಲ್ಲಿಗೆ ಟಕ್ಕರ್ ಕೊಡೋಕೆ ಯಾರು ಇರೋದೇ ಇಲ್ಲ ಬಿಗ್ ಬಾಸ್ ಅಲ್ಲಿ.
Risha gowda, Risha ಅವ್ರು ಇದಾರಲ್ಲ,
ಓ ಆಲ್ರೆಡಿ ತಯಾರಾಗ್ಬಿಟ್ಟಿದ್ದಾರೆ. ಅಂದ್ರೆ ಗಿಲ್ಲಿ
ಅದಕ್ಕೆ ಅಶ್ವಿನಿ ಟ್ರೈನಿಂಗ್ ಕೊಡ್ತಾ ಇದಾರೆ ರಿಷಾಗೆ.
ಅವ್ರು ಟ್ರೈನಿಂಗ್ ಕೊಡ್ತಾ ಇದ್ರ ಅಂತೀರಾ? ನೀವು ತುಂಬಾ ಸೂಕ್ಷ್ಮ ಚೆನ್ನಾಗಿ ಗಮನಿಸ್ತಾ ಇದ್ದೀರಾ.
ಹೌದು,
ಬಿಗ್ ಬಾಸ್ ಅವ್ರು ನಿಮ್ಮನ್ನ ಭೇಟಿ ಮಾಡ್ಬೇಕು, ಚೆನ್ನಾಗಿ ಗಮನಿಸ್ತಾ ಇದ್ದೀರಾ. ಅಂದ್ರೆ ಅಶ್ವಿನಿ ಅವರಾಗಿರ್ಬೋದು, ರಿಷಾ ಅವರಾಗಿರ್ಬೋದು, ಇನ್ನೊಬ್ರು ಯಾರು ಕಾವ್ಯ, ಈ ಮೂರು ಜನ ಹೆಣ್ಮಕ್ಳುಗಳು ತ್ರಿಮೂರ್ತಿಗಳು ಈ ಗಿಲ್ಲಿಗೆ ಟಾರ್ಗೆಟ್ ಮಾಡ್ತಾರಲ್ಲ, ಅಕಸ್ಮಾತ್ ಏನಾದ್ರು ಗಿಲ್ಲಿನ ಏನಾದ್ರು ನಾಮಿನೇಟ್ ಆಗ್ಬಿಡ್ಬೋದು ಯಾಕೆ?
ಅವ್ರ ಅವ್ರ ಕೈಯಿಂದ ಏನೂ ಇಲ್ವಲ್ಲ, ಎಲ್ಲ ಜನಗಳ ಕೈಲಿ ಇರುತ್ತೆ. ಆ ವೋಟಿಂಗ್ ಪ್ರಕಾರ ನಡೆಯುತ್ತೆ, ವೋಟಿಂಗ್ ಪ್ರಕಾರ ನಡೆಯುತ್ತೆ.
ಜನ ಉಳಿಸ್ಕೋತಾರೆ ಅನ್ನೋ ನಂಬಿಕೆ ಅವ್ನಿಗೆ ಅವ್ನಿಗಿದೆ. ಅದಕ್ಕೋಸ್ಕರ ಅಷ್ಟೊಂದು ಕಾನ್ಫಿಡೆನ್ಸ್ ಆಗಿದ್ದಾನೆ.
ಆ ಬಕೆಟ್ ಸುದ್ದಿ ಬಂತಲ್ಲ ಸರ್, ಅದ್ರ ಪ್ರಕಾರ ನಿಮ್ ಗಿಲ್ಲಿ ತಪ್ಪು ಸರಿ?
ಯಾವ ಬಕೆಟ್ ಹೇಳಿ?
ಅದೇ ಬಕೆಟ್ ಬಂತಲ್ಲ ಅವ್ರು.
ಅದೇ ಅವ್ನ್ ಅವ್ರು ಮಾಡಿದ್ಕೆ ಅಲ್ವಾ ಅವನು ಮಾಡಿದ್ದು. ಅವ್ನು ಬಕೆಟ್ ಕೊಡು ಅಂತ ಕೊಟ್ಟಿಲ್ಲ, ಅದಕ್ಕೆ ಅವ್ನ್ ತಂದು ಬಟ್ಟೆ ಹಾಕ್ತ.
ಆಮೇಲೆ ಅದಾದ್ಮೇಲೂ ಕೂಡ ಹೋದವ್ರು ಹಂಚ್ಕೊಂಡು ಒಬ್ಬ ಗಂಡ್ ಮಗನಿಗೆ ಒಬ್ಬ ಹೆಣ್ಮಕ್ಳು ಆ ನಾಲ್ಕು ಹೊಡೆದು ಸರಿ.
ಅದೇ ಅದನ್ನೇ ಅವನೇ ಅವನೇ ಉತ್ತರ ಕೊಟ್ಟಿದ್ದಾನೆ ಅದಕ್ಕೆ. ಅದ್ ತಪ್ಪೇ. ಅದನ್ನೇ ಧನುಷ್ ಅವ್ರು ಹೇಳಿದ್ರಲ್ಲ, ಅದೇ ಅವ್ನ್ ಕೊಡ್ದಿದ್ಕೆ ಅವನಾಗಿ ಕಾಮಿಡಿಯಾಗಿ ತಗೊಂಡಿದ್ದಾನೆ. ಬೇರೆಯವ್ರಿಗೆ ಯಾರಾದ್ರೂ ಮುಟ್ಟಿದ್ರೆ ಯಾರು ಸುಮ್ಮನಿರ್ತಿರ್ಲಿಲ್ಲ.
ಹೋದ್ ಸರಿ ಕಿಚ್ಚ ವೆಂಕಟ್ ಮಾಡಿದ್ದಕ್ಕೆ ಪರ್ಸನ್ಗೆ ಕಳ್ಸ್ಬಿಟ್ರು ಸುದೀಪ್ ಅವರು.
ಹೌದು,
ಈ ಸರ್ ಬಂದು ಸುದೀಪ್ ಏನ್ ಆಕ್ಷನ್ ತಗೋಬೇಕು?
ಅದೇ ಶನಿವಾರ ನೋಡ್ಬೇಕು ಏನಾಗುತ್ತೆ ಅಂತ.
ನಿಮ್ಮ ಪ್ರಕಾರ ಏನಾಗುತ್ತೆ ಅಂದ್ರೆ ಇದು ಜನಗಳ ಅಭಿಪ್ರಾಯ ಅಲ್ವಾ?
ಅದೇ ಶನಿವಾರ ಸುದೀಪ್ ಅವ್ರು ಏನ್ ಮಾತಾಡ್ತಾರೆ ಅದ್ರ ಮೇಲೆ. ಸುದೀಪ್ ಅವ್ರು ಒಟ್ನಲ್ಲಿ ಅದ್ರ ಬಗ್ಗೆ ಮಾತಾಡೇ ಮಾತಾಡ್ತಾರೆ, ಅದಂತೂ ಖಂಡಿತ.
ಜನ ಎಲ್ಲ ಹೇಳ್ತಾರೆ ಸರ್
ರಿಷಾ ಅವ್ರಿಗೆ ಮಾತ್ರ
ಮಾತಾಡೋದಂದ್ರೆ ಮೊನ್ನೆ ಸುದೀಪ್ ಅವ್ರು ಹೇಳಿದ್ರು, ನೀವು ಲೆಫ್ಟ್ ಜನ ಟಿವಿ ಅಮ್ಮ ಕುತ್ಕೋತಾರೆ ಅಂತ ಹೇಳಿದ್ದಾರೆ. ಅದ್ರ ಬೆಳಿಗ್ಗೆ ಮತ್ತೆ ಹಿಂಗ್ ಜಗಳ ಆಡಿದಾರಲ್ಲ,
ಅದೇ ಅವ್ರ ರಿಷಾ ಅವ್ರಿಗೆ ಇವ್ರು ಹೇಳಿದ್ರೆ ಯಾರು ಸೂರಜ್ ಅವರು ಸೂರಜ್ ಅವ್ರು ಹೇಳಿದ್ರಲ್ಲ, ನೀವು ಕಿರ್ಚಾಡಿದ್ರೆ ಜನ ನಮ್ಮನ್ನ ನೋಡ್ತಾರೆ ಅನ್ನೋದೊಂದು ಕಾರಣಕ್ಕೆ ನೀವು ಕಿರ್ಚಾಡ್ತೀರಾ ಅಂತ. ಅವ್ರ ಕ್ಯಾಮ್ರಾ ಎಲ್ಲಿದೆ ಅಲ್ಲೇ ಹೋಗಿ ಕಿರ್ಚಾಡೋದು.
ಹಾ ಹಾ ಹೌದು.
ಅದಷ್ಟು ಅವಶ್ಯಕ ದೊಡ್ಡ ಮಾಡ್ಬೇಕಾಗಿರೋ ಅವಶ್ಯಕತೆನೇ ಇರ್ಲಿಲ್ಲ ನಿನ್ನೆ. ಎರಡೇ ನಿಮಿಷಕ್ಕೆ ಮುಗ್ದೋಗಿರೋದು ಕತೆ.
ಹೌದು.
ಅದನ್ನ ಅಷ್ಟು ದೊಡ್ಡದಾಗಿ ಮಾಡಿರೋದು ಅದೇ ನನ್ನ ನೋಡ್ಲಿ ಅನ್ನೋ ಒಂದು ಕಾರಣಕ್ಕೆ.
ಮತ್ತೆ.